ನಮ್ಮ ಪರಶುರಾಮವರ, ನಮ್ಮ ರೇಣುಕಾದೇವಿಯವರ, ನಮ್ಮ ಜಮದಗ್ನಿಯವರ ಒಂದು ವಾಸಸ್ಥಳದಲ್ಲಿ ಆಕಳುಗಳಿರಬೇಕಿತ್ತು, ಗೋಮಾತೆಗಳಿರಬೇಕಿತ್ತು, ಗೋವುಗಳಿರಬೇಕಿತ್ತು. ಇಲ್ಲಿ ಎಮ್ಮೆಗಳು ಇದ್ದಾವೆ. ಎಮ್ಮೆಗಳು, ಆಕಳು ಇರುವ ಜಾಗದಲ್ಲಿ ನೋಡಿ, ಆಕಳು ಇರುವ ಜಾಗದಲ್ಲಿ ಹಂದಿಗಳು ಇದ್ದಾವೆ, ನಾಯಿಗಳಿರುವ ಜಾಗದಲ್ಲಿ ಹಂದಿಗಳು ಇದ್ದಾವೆ. ಅರ್ಥ ಆಯ್ತಾ? ನೋಡಿ, ನಮ್ಮ ಪರಶುರಾಮ ಅವರ ದೇವಸ್ಥಾನದ ಮೇಲೆ ಮುಸ್ಲಿಮರ ಒಂದು ಏನು ವಾಸಸ್ಥಾನವನ್ನು ಕಟ್ಕೊಂಡಿದ್ದಾರೆ. ನೋಡಿ, ಅಲ್ಲಿ ಕುರಿಗಳನ್ನು ಬಲಿ ಕೊಡ್ತಾರೆ. ಇದು ನಮ್ಮ ಜಮದಗ್ನಿಯ ಕಾಲದಲ್ಲಿ ಇರಲಿಲ್ಲ ಅಲ್ಲ. ಯಾಕೆ ನಮ್ಮ ಹಿಂದೂ ಧರ್ಮದವರಿಗೆ ಜೀವ ಇಲ್ವಾ? ಎಲ್ಲ ಹೋಗ್ಬಿಟ್ಟಿದ್ದಾರೆ ಅಂತ ಅನ್ಸುತ್ತೆ ನನಗೆ ಒಂದೊಂದ್ಸಲ ದುಃಖ ಆದಾಗ. ಅರ್ಥ ಆಯ್ತಾ? ನೋಡಿ, ಇಲ್ಲಿ ಕೆಳಗಡೆ ರೇಣುಕಾಂಬ ದೇವಸ್ಥಾನ. ನೀವೇ ನೋಡಿ, ಹಿಂದೂ ಧರ್ಮದವರು ಯಾರಾದರೂ ಇದ್ದರೆ, ಸನಾತನ ಧರ್ಮದವರು ಯಾರಾದರೂ ಇದ್ದರೆ, ಸರಿನಾ? ನಿಮಗೆ ಜೀವ ತಾಕತ್ತು ಅನ್ನೋದಿದ್ದರೆ ನಮ್ಮ ಜಮದಗ್ನಿ ಋಷಿಗಳ ದೇವಸ್ಥಾನ, ನಮ್ಮ ರೇಣುಕಾಂಬ ದೇವಸ್ಥಾನ, ನಮ್ಮ ಪರಶುರಾಮ ಅವರ ದೇವಸ್ಥಾನದ ಮೇಲೆ ಈ ಒಂದು ಮಸೀದಿಯನ್ನು ತೆಗೆಸಿ. ನಿಮಗೆ ಸನಾತನ ಧರ್ಮದವರು ಹಾಗೇ ಇದ್ದರೆ, ನೀವು ಸನಾತನ ಧರ್ಮದಲ್ಲಿ ಇಲ್ಲ, ಒಂದು ಮುಸ್ಲಿಂ ವಶೀಕರಣ ಆಗಿದ್ದೀರಾ ಅಂದರೆ ಕೈ ಕೊಟ್ಕೊಂಡು ಕೂತ್ಕೊಳ್ಳಿ. ಓಂ ನಮಃ ಶಿವಾಯ, ಓಂ ಶ್ರೀ ದುರ್ಗಾಯ ನಮಃ. ಶ್ರೀ ಜಮದಗ್ನೇಶ್ವರರಿಗೆ ನಮಸ್ಕಾರ, ಶ್ರೀ ಜಮದಗ್ನಿ ಋಷಿಗಳಿಗೆ ನಮಸ್ಕಾರ, ಶ್ರೀ ರೇಣುಕಾದೇವಿಗೆ ನಮಸ್ಕಾರ, ಶ್ರೀ ಪರಶುರಾಮ ಅವರಿಗೆ ನಮಸ್ಕಾರ. ನೀವೇ ಅವತಾರ ತಾಳಿ ಬರಬೇಕಿಲ್ಲಿ, ಅರ್ಥ ಆಯ್ತಾ? ಇನ್ನು ಕೆಲವು ದಿನಗಳಲ್ಲಿ ಅಂತ ಹೇಳ್ತಾ ನಾನು ವೀಡಿಯೋನ ಮುಗಿಸ್ತೇನೆ. ನನ್ನ ಕಣ್ಣಿಂದ ನೋಡಲಿಕ್ಕಾಗ್ತಾ ಇಲ್ಲ ಇದನ್ನು. ಇಲ್ಲಿ ನೋಡಿ, ನೀರು ಎಷ್ಟು ಮಲಿನ ಆಗಿದೆ ಅಂತ. ನೀರು ಎಷ್ಟು ಕೆಟ್ಟಿದೆ ಅಂದರೆ ಅದು ಹೇಳಲಿಕ್ಕಾಗಲ್ಲ. ಇಲ್ಲೆಲ್ಲ ಪರಶುರಾಮ ಅವರು ಸ್ನಾನ ಮಾಡುವಂಥ ಜಾಗ. ನಾನಿವತ್ತು ಸ್ನಾನಕ್ಕೆ ಬಂದೆ. ಈ ನೀರು ನೋಡಿದರೆ ಅಯ್ಯೋ ಅನಿಸುತ್ತೆ, ಅರ್ಥ ಆಯ್ತಾ? ಅಷ್ಟು ಕೆಟ್ಟಿದೆ, ಅಷ್ಟು ಗಲೀಜು ಮಾಡ್ತಾ ಇದ್ದಾರೆ. ಅಲ್ಲೇ ಮೂತ್ರ, ಅಲ್ಲೇ ವಿಸರ್ಜನೆ, ದೇವಸ್ಥಾನದ ಒಳಗೇ ವಿಸರ್ಜನೆ ಮಾಡಿಬಿಡ್ತಾರೆ. ಇಷ್ಟೆಲ್ಲ ನಮ್ಮ ಹಿಂದೂ ಜನರ ಪರಿಸ್ಥಿತಿ ಕೆಡ್ತಾ ಇದೆ ಅಂದರೆ ಇಲ್ಲಿ ಏನು ನಡೀತಾ ಇದೆ? ಸನಾತನ ಧರ್ಮದಲ್ಲಿ ಹೀಗಿರಲಿಲ್ಲ ಅಲ್ಲ. ದೇವರೇ, ನನಗೆ ಕಣ್ಣಿಂದ ನೋಡೋಕ್ಕಾಗ್ತಾ ಇಲ್ಲ ಜಮದಗ್ನೇಶ್ವರ, ನನ್ನ ಕಣ್ಣಿಂದ ನೋಡೋಕ್ಕಾಗ್ತಾ ಇಲ್ಲ ಪರಶುರಾಮ, ನನ್ನ ಕಣ್ಣಿಂದ ನೋಡೋಕ್ಕಾಗ್ತಾ ಇಲ್ಲ ರೇಣುಕಮ್ಮ, ನೀವೇ ಕಾಪಾಡಿ, ನೀವೇ ಕಾಪಾಡಿ, ನಿಮ್ಮ ಜಾಗದ ರಕ್ಷಣೆ ನೀವೇ ಮಾಡ್ಕೋಬೇಕು ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತೇನೆ.